ಹಿಂದೂ ಜನಜಾಗೃತಿ ಸಮಿತಿಯು ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ರಾಷ್ಟ್ರವ್ಯಾಪಿ ಧರ್ಮ ಪ್ರಸಾರ, ಧರ್ಮ ಜಾಗೃತಿ, ಧರ್ಮ ರಕ್ಷಣೆ, ಹಿಂದೂ ಸಂಘಟನೆ ಮತ್ತು ರಾಷ್ಟ್ರ ರಕ್ಷಣೆ ಈ ಪಂಚಸೂತ್ರಗಳ ಅಡಿಯಲ್ಲಿ ಕಾರ್ಯವನ್ನು ಮಾಡುತ್ತಿದೆ. ಸಂಘೇ ಶಕ್ತಿ ಕಲೋ ಯುಗೆ ಎಂಬ ವಾಕ್ಯದಂತೆ ಕಲಿಯುಗದಲ್ಲಿ ಸಂಘಟನೆಯೇ ಶಕ್ತಿಯಾಗಿದೆ. ಅದಕ್ಕಾಗಿ ಹಿಂದೂ ಜನಜಾಗೃತಿ ಸಮಿತಿಯು ಹಿಂದೂ ಸಮಾಜದಲ್ಲಿನ ಎಲ್ಲ ಹಿಂದೂ ಸಂಘಟನೆಗಳು, ಧಾರ್ಮಿಕ ಸಂಘಟನೆಗಳು, ಸಾಮಾಜಿಕ, ಆಧ್ಯಾತ್ಮಿಕ ಸಂಘಟನೆಗಳನ್ನು ಒಂದುಗೂಡಿಸುವ ಪ್ರಯತ್ನವನ್ನು ಮಾಡುತ್ತಿದೆ. ಅದಕ್ಕಾಗಿ ಹಿಂದೂ ರಾಷ್ಟ್ರ ಅಧಿವೇಶನವನ್ನು ಆಯೋಜನೆ ಮಾಡುತ್ತಿದೆ. ಇದುವರೆಗೆ ಸಮಿತಿಯು ಕನ್ನಡ, ಮರಾಠಿ, ಹಿಂದಿ, ತೆಲುಗು ಮುಂತಾದ ಭಾಷೆಗಳಲ್ಲಿ ರಾಷ್ಟ್ರವ್ಯಾಪಿಯಾಗಿ ಇನ್ನೂರಕ್ಕೂ ಹೆಚ್ಚು ಹಿಂದೂ ರಾಷ್ಟ್ರ ಅಧಿವೇಶನಗಳನ್ನು ಆಯೋಜನೆ ಮಾಡಿದೆ. ಸಾವಿರಕ್ಕೂ ಹೆಚ್ಚು ಹಿಂದೂ ಸಂಘಟನೆಗಳನ್ನು ಹಿಂದೂ ರಾಷ್ಟ್ರದ ಕಾರ್ಯಕ್ಕಾಗಿ ಸಂಘಟಿಸಿದೆ. ಫಾಲ್ಗುಣ ಚೈತ್ರ ದ್ವಿತೀಯ ಅಂದರೆ ಮಾರ್ಚ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ನಡೆದ ಪ್ರಾಂತೀಯ ಹಿಂದೂ ಅಧಿವೇಶನದ ಕೆಲವು ಕ್ಷಣಚಿತ್ರಗಳನ್ನು ನೋಡೋಣ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಕೊಡಗು ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ಹಿಂದುತ್ವಕ್ಕಾಗಿ ಕಾರ್ಯ ಮಾಡುವ ಎರಡು ಸಾವಿರದ ಐನೂರಕ್ಕೂ ಅಧಿಕ ಹಿಂದುತ್ವವಾದಿಗಳಿಗೆ, ವಕೀಲರಿಗೆ, ಉದ್ಯಮಿಗಳಿಗೆ, ವೈದ್ಯರಿಗೆ ಪ್ರತ್ಯಕ್ಷ ಭೇಟಿ ಮಾಡಿ ಆಮಂತ್ರಣವನ್ನು ನೀಡಲಾಯಿತು. ಅದಕ್ಕಾಗಿ ಸುಮಾರು ಒಂದು ತಿಂಗಳ ವಿಶಾಲ ಸಂಪರ್ಕ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಪತ್ರಿಕಾ ಪರಿಷತ್, ಸಾಮಾಜಿಕ ಜಾಲತಾಣಗಳ ಮೂಲಕ ಹಿಂದೂ ರಾಷ್ಟ್ರದ ಅಧಿವೇಶನದಲ್ಲಿ ಭಾಗವಹಿಸಲು ಕರೆ ನೀಡಲಾಯಿತು. ಕಲಾಮಂದಿರದ ಸ್ವಚ್ಛತೆ, ಸಭೆಯ ವ್ಯವಸ್ಥೆ, ವೇದಿಕೆ, ವಿವಿಧ ಕಕ್ಷೆಗಳ ತಯಾರಿಯನ್ನು ಸಮಿತಿಯ ಕಾರ್ಯಕರ್ತರೇ ಸೇವಾಭಾವದಿಂದ ಮಾಡಿದರು. ಪ್ರಾಂತೀಯ ಅಧಿವೇಶನದಲ್ಲಿ ಬರುವ ಅಡಚಣೆಗಳು ದೂರವಾಗಬೇಕು, ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಬೇಕೆಂದು ವಾಸ್ತುಶುದ್ಧಿ, ಪ್ರಾರ್ಥನೆ ಮುಂತಾದ ಆಧ್ಯಾತ್ಮಿಕ ಉಪಾಯಗಳನ್ನು ಮಾಡಲಾಯಿತು. ಇದು ಕೇವಲ ಒಂದು ಧಾರ್ಮಿಕ ಕಾರ್ಯಕ್ರಮವಲ್ಲ, ಬದಲಾಗಿ ಹಿಂದೂಗಳಲ್ಲಿ ಹಿಂದೂ ರಾಷ್ಟ್ರದ ಬೀಜವನ್ನು ಬಿತ್ತುವ, ಹಿಂದೂಗಳಲ್ಲಿ ಹಿಂದುತ್ವದ ಸ್ವಾಭಿಮಾನವನ್ನು ಬಡಿದೆಬ್ಬಿಸುವ ಹಾಗೂ ಧರ್ಮ ರಕ್ಷಣೆಗಾಗಿ ಪ್ರೇರಣೆ ನೀಡುವ ಮಹಾನ್ ಯಜ್ಞವಾಗಿತ್ತು.
ಪ್ರತಿಯೊಬ್ಬರ ಹಣೆಗೆ ತಿಲಕವನ್ನಿಟ್ಟು ಸ್ವಾಗತಿಸಲಾಯಿತು. ಅಧಿವೇಶನದಲ್ಲಿ ಹಿಂದೂ ಸಂಘಟನೆಗಳ ಪ್ರಮುಖರು, ವಕೀಲರು, ವೈದ್ಯರು, ಉದ್ಯಮಿಗಳು ಸೇರಿದಂತೆ ಎಂಟುನೂರಕ್ಕೂ ಹೆಚ್ಚು ಹಿಂದೂ ನಾಯಕರು ಉಪಸ್ಥಿತರಿದ್ದರು. ಹಿಂದೂ ರಾಷ್ಟ್ರ ಅಧಿವೇಶನವು ಶಂಖನಾದ, ದೀಪ ಪ್ರಜ್ವಲನೆ, ವೇದಮಂತ್ರ ಪಠಣದೊಂದಿಗೆ ಪ್ರಾರಂಭವಾಯಿತು. ನಂತರ ವಿವಿಧ ಗಣ್ಯರ ಸತ್ಕಾರವನ್ನು ಮಾಡಲಾಯಿತು. ಯುವ ವರ್ಗಗಳಲ್ಲಿ ಧರ್ಮಾಚರಣೆ ಮತ್ತು ಹಿಂದೂ ರಾಷ್ಟ್ರದ ಕುರಿತು ಜಾಗೃತಿಯನ್ನು ಮೂಡಿಸಲು ಸನಾತನದ ಈ ಬುಕ್ ಹಬ್ಬಗಳನ್ನು ಆಚರಿಸುವ ಯೋಗ್ಯ ಪದ್ಧತಿ ಮತ್ತು ಶಾಸ್ತ್ರ, ಹಾಗೆಯೇ ಹಿಂದೂ ರಾಷ್ಟ್ರ ಆಕ್ಷೇಪ ಮತ್ತು ಖಂಡನೆ ಈ ಈ ಬುಕ್ಗಳನ್ನು ಬಿಡುಗಡೆ ಮಾಡಲಾಯಿತು. ಹಿಂದೂ ರಾಷ್ಟ್ರದ ಪ್ರೇರಣಾ ಸ್ಥಾನ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಆಠವಲೆ ಇವರ ಸಂದೇಶದ ವಾಚನ ಮಾಡಲಾಯಿತು. ನಂತರ ಹಿಂದೂ ಜನಜಾಗೃತಿ ಸಮಿತಿಯ ಸಮನ್ವಯಕರು, ಹಿಂದುತ್ವಕ್ಕಾಗಿ ಕಾರ್ಯ ಮಾಡುವ ನಾಯಕರು, ವಕೀಲರು ಮತ್ತು ಸಂತರು ತಮ್ಮ ಮಾರ್ಗದರ್ಶನವನ್ನು ನೀಡಿದರು.
ರಾಷ್ಟ್ರ, ಧರ್ಮ, ಹಿಂದೂ ರಾಷ್ಟ್ರದ ವಿಷಯ ಬಂದಾಗ ಬಾಕಿ ಎಲ್ಲವೂ ಕೂಡ ನಗಣ್ಯ ಆಗ್ಬೇಕು ನಮಗೆ. ಯಾಕಂತ ಹೇಳಿದ್ರೆ ನಮಗೆ ಕಣ್ಣಿಗೆ ಕಾಣುವುದು ಒಂದೇ, ಅದು ಯಾವುದು? ಹಿಂದೂ ರಾಷ್ಟ್ರ.
ಯಾವತ್ತಿಗೂ ರಿಲಿಜನ್ ಧರ್ಮ ಅಂತ ಕರಿಬೇಡಿ. ಜಗತ್ತಿನಲ್ಲಿ ಧರ್ಮ ಅಂತ ಇರ್ಬೋದಾಗಿರೋದು ಒಂದೇ ಒಂದು, ಅದನ್ನು ಸನಾತನ ಧರ್ಮ ಅಥವಾ ಹಿಂದೂ ಧರ್ಮ ಅಂತ ಕರೀತಾರೆ.
ಸ್ವತಂತ್ರ ಭಾರತದಲ್ಲಿ ದೇಶದ ಪ್ರಥಮ ಶಿಕ್ಷಣ ಮಂತ್ರಿ ಯಾರಾದ್ರು ಅಂತ ಹೇಳಿದ್ರೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅಂತೇಳಿ ಅವರು ಶಿಕ್ಷಣ ಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಪ್ರಥಮ ಶಿಕ್ಷಣ ಮಂತ್ರಿ ಅವರು ಒಂದು ಸಲ ಅಲ್ಲ, ಎರಡು ಟರ್ಮಿಗೆ ಆಗ್ತಾರೆ. ಹತ್ತು ವರ್ಷ, ಇಪ್ಪತ್ತೆರಡು ವರ್ಷದ ತನಕ ಮುಸಲ್ಮಾನರೇ ಶಿಕ್ಷಣ ಮಂತ್ರಿ ಆಗಿದ್ರು. ಅಲ್ಲಿಂದ ನಂತರ ನಮ್ಮ ಶಿಕ್ಷಣ ವ್ಯವಸ್ಥೆ ಎಲ್ಲ ಬಂದಾಯಿತು. ನಾವು ಅಭ್ಯಾಸ ಮಾಡಬೇಕು, ಎಲ್ಲಿಂದ ನಾವು ತಪ್ಪಿದ್ದೇವೆ ಅಂತ. ಅವಕಾಶ ಇತ್ತು, ಆದ್ರೆ ಮಾಡ್ಲಿಲ್ಲ ಬಂಧುಗಳೇ.
ನಾವು ಪಡೆದ ವಿದ್ಯೆಯನ್ನ, ನಾವು ಮಾಡುವ ವೃತ್ತಿಯನ್ನ ಯಾವ ರೀತಿಯಲ್ಲಿ ರಾಷ್ಟ್ರಕ್ಕಾಗಿ, ಯಾವ ರೀತಿಯಲ್ಲಿ ಧರ್ಮಕ್ಕಾಗಿ, ಯಾವ ರೀತಿಯ ಧರ್ಮ ಕಾರ್ಯವನ್ನು ಮಾಡಿದ ಕಾರ್ಯಕರ್ತರಿಗಾಗಿ ನಾವು ಸಮಯವನ್ನು ಮೀಸಲಿಟ್ಟು ನಾವು ಅದರಿಂದ ರಾಷ್ಟ್ರ ಕಾರ್ಯವನ್ನ ಮಾಡಬಹುದು ಅನ್ನೋ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗ್ತದೆ.
ಈಗ ನೀವು ಹೇಳ್ಬೇಕು ಯಾರು ಇರ್ಬೇಕು ರಾಷ್ಟ್ರದೊಳಗೆ. ನಾವೆಲ್ಲರೂ ಒಂದು ಕಡೆ ಹೋಗ್ತಾ ಇದ್ದೇವೆ, ಅದು ತಡೆಯುವವರು ಇರ್ಬೇಕು ಅಥವಾ ಅದನ್ನು ಅದಕ್ಕೆ ಪೂರಕವಾಗಿರುವವರು ರಾಷ್ಟ್ರದೊಳಗೆ ಇರಬೇಕು ಅಂತ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಎರಡು ಮಾರ್ಗಗಳಿವೆ. ಒಂದು, ಇದ್ದವರನ್ನ ಯಾರು ನಿಮ್ಗೆ ತಡೀತಾರೆ ಅವರನ್ನು ಹೊರಗಾಕ್ಬೇಕು, ಅಥವಾ ಅವರನ್ನು ತಿರುಗಿಸಿ ನಿಮ್ಮೊಟ್ಟಿಗೆ ಕರ್ಕೊಂಡು ಹೋಗ್ಬೇಕು. ಈ ಎರಡೇ ಮಾರ್ಗ ಇದೆ. ಹಾಗಾಗಿ ಇವತ್ತು ಎರಡನ್ನೂ ನಾವು ಸ್ವೀಕಾರ ಮಾಡ್ಬೇಕಾಗ್ತದೆ.
ಅಧಿವೇಶನದಲ್ಲಿ ಹಿಂದೂ ಧರ್ಮದ ಮೇಲೆ ಆಘಾತ ಮಾಡುತ್ತಿರುವ ಲವ್ ಜಿಹಾದ್, ಹಲಾಲ್ ಜಿಹಾದ್, ಮಂದಿರ ರಕ್ಷಣೆ ಹಾಗೂ ಹಿಂದೂ ರಾಷ್ಟ್ರದ ಬಗ್ಗೆ ಚರ್ಚಾಕೂಟವನ್ನು ಆಯೋಜಿಸಲಾಯಿತು. ನಂತರ ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ಮುಂದಿನ ಕಾರ್ಯದ ದಿಶೆ ನಿರ್ಧರಿಸಲು ಹೇಗೆ ಕಾರ್ಯ ಮಾಡಬೇಕು ಎಂಬುದರ ಬಗ್ಗೆ ವಿವಿಧ ಗುಂಪುಗಳಲ್ಲಿ ವಿವಿಧ ವಿಷಯಗಳ ಮೇಲೆ ಚರ್ಚೆ ನಡೆಯಿತು. ಇದರಲ್ಲಿ ಎಲ್ಲಾ ಹಿಂದೂ ನಾಯಕರು ಉತ್ಸಾಹದಿಂದ ಸಹಭಾಗ ಮಾಡಿದರು. ಈ ಅಧಿವೇಶನದಿಂದ ಐದು ಜಿಲ್ಲೆಗಳಲ್ಲಿ ಹದ್ನಾಲ್ಕು ಕಡೆಗಳಲ್ಲಿ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಸ್ಥಾಪನೆ ಮಾಡಲು ನಿಶ್ಚಯವಾಯಿತು. ಐದು ತಾಲೂಕುಗಳಲ್ಲಿ ಹಿಂದೂ ರಾಷ್ಟ್ರ ಅಧಿವೇಶನ ಆಯೋಜಿಸಲು ನಿರ್ಧರಿಸಲಾಯಿತು. ವಿವಿಧ ಕಡೆಗಳಲ್ಲಿ ಉಚಿತ ಧರ್ಮ ಶಿಕ್ಷಣ ವರ್ಗಗಳನ್ನು ಆಯೋಜನೆ ಮಾಡಲು ನಿರ್ಧರಿಸಲಾಯಿತು. ಯುವಕರಿಗೆ ಸ್ವಸಂರಕ್ಷಣಾ ತರಬೇತಿ ವರ್ಗಗಳನ್ನು ಮಾಡಲು ನಿಶ್ಚಯಿಸಲಾಯಿತು. ಧರ್ಮದ ರಕ್ಷಣೆಗಾಗಿ ವಕೀಲರು, ವೈದ್ಯರು ಮತ್ತು ಹಿಂದೂ ಕಾರ್ಯಕರ್ತರು ಒಟ್ಟಾಗಿ ಪ್ರತಿ ವಾರ ಸಭೆ ನಡೆಸಲು ನಿರ್ಧರಿಸಲಾಯಿತು. ಕೊನೆಯಲ್ಲಿ ಕೆಲವರು ಆಧ್ಯಾತ್ಮಿಕ ಸಾಧನೆಯೊಂದಿಗೆ ಧರ್ಮ ಕಾರ್ಯ ಮಾಡುವಾಗ ತಮಗೆ ಏನೆಲ್ಲ ಲಾಭವಾಗಿದೆ ಎಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಆನಂದ ಎನ್ನುವುದನ್ನು ನಾನು ಇಲ್ಲಿ ಪಡೆದಿದ್ದೇನೆ. ಯಾಕೆಂದ್ರೆ ಯಾರು ನೆಮ್ಮದಿಯಾಗಿಲ್ಲ. ಈಗ ನೋಡಿದ್ರೆ ಒತ್ತಡದ ಜೀವನ. ಆದ್ರೆ ಇಲ್ಲಿ ಬಂದ ನಂತರ ನನ್ಗೆ ಆನಂದದ ಒಂದು ಅನುಭೂತಿ ಆಯ್ತು. ಇಲ್ಲಿ ಯಾವ ವಿಷಯದಲ್ಲಿ ಯಾವ ಕಾರ್ಯಕ್ರಮದಲ್ಲಿ ಜೋಡಿಸಿಕೊಂಡ್ರು ಕೂಡ ಆನಂದವೇ ಆನಂದ. ಸಿಟ್ಟು ಅಂತ ಅದು ಮಾಯ ಆಗಿದೆ. ಯಾಕೆಂದ್ರೆ ಇಲ್ಲಿ ನಮ್ಮ ದೋಷಗಳನ್ನು ತೆಗೆಯುವುದೇನು, ಯಾವ ರೀತಿ ತೆಗಿಬೋದು ಎನ್ನುವ ಮಾರ್ಗದರ್ಶನ ಸಿಗ್ತಾ ಇದೆ.
ನಾವು ಪೇಷಂಟ್ ಟ್ರೀಟ್ ಮಾಡೋದು ಸೇವೆ ಅಂತ ಅನ್ಕೊಳ್ತೇವೆ, ಆದ್ರೆ ಅದು ಕೆಲಸ ಅಥವಾ ಕರ್ತವ್ಯ ಆಗಿರ್ತದೆ. ಆದ್ರೆ ಪ್ರತಿಯೊಂದು ಕೆಲಸವನ್ನು ನಾವು ಹೇಗೆ ಭಗವಂತನೊಟ್ಟಿಗೆ ಜೋಡಿಸಿಕೊಂಡು ಅದನ್ನು ಸೇವೆಯಾಗಿ, ಪೂರ್ಣ ಸೇವೆ, ಒಂದು ಪರಿಪೂರ್ಣ ಸೇವೆಯಾಗಿ ಮಾಡಿಕೊಳ್ಬೇಕನ್ನೋದನ್ನ ಸಂಸ್ಥೆಯಿಂದ ನನಗೆ ಈಗ ಅರಿವಾಗಿದೆ.
ಅಂದ್ರೆ ಈಗ ನಾವು ಅಡ್ವೊಕೇಟ್ ಆಗಿ ಆ, ಏನಾದ್ರೂ ಸಮಾಜಕ್ಕೆ ಅಥವಾ ನಮ್ಮ ಧರ್ಮಕ್ಕಾಗಿ ನಾವು ಏನ್ ಮಾಡ್ಬೇಕು, ಅದಕ್ಕೆ ನಾವು ಯಾವುದೇ ಹೆದರಿಕೆ ಇಲ್ಲ. ಯಾಕೆಂತ ಹೇಳಿದ್ರೆ ನಮಗೆ ನಾವು ನಂಬಿಕೆ ಇಟ್ಟಿರುವಂತದ್ದು ಯಾರ ಮೇಲೆ? ಗುರುಗಳ ಮೇಲೆ, ಭಗವಂತನ ಮೇಲೆ. ನಮಗೆ ಅವರು ಏನಾದ್ರು ಮಾಡ್ತಾರೆ, ಇವರು ಏನಾದ್ರು ಮಾಡ್ತಾರೆ, ಆ ಯಾ- ಯಾವುದೇ ರೀತಿಯ ಭಯ ನಮಗಿಲ್ಲ.
ಸಂಪೂರ್ಣ ವಂದೇ ಮಾತರಂ ಗೀತೆಯೊಂದಿಗೆ ಕಾರ್ಯಕ್ರಮವು ಸಂಪನ್ನವಾಯಿತು. ಅಧಿವೇಶನದಲ್ಲಿ ಧರ್ಮ ಜಾಗೃತಿ, ಧರ್ಮ ಪ್ರಚಾರ, ಧರ್ಮ ರಕ್ಷಣೆಗಾಗಿ ಕೆಲವು ಕಕ್ಷೆಗಳನ್ನು ಹಾಕಲಾಯಿತು. ತುರ್ತು ಸಂದರ್ಭದಲ್ಲಿ ರಕ್ಷಣೆಗಾಗಿ ಪ್ರಥಮ ಚಿಕಿತ್ಸೆ ಕಕ್ಷೆ, ಸಂಕಟ ಕಾಲದಲ್ಲಿ ಆತ್ಮರಕ್ಷಣೆಗಾಗಿ ಸ್ವ ಸಂರಕ್ಷಣಾ ವರ್ಗದ ಕಕ್ಷೆ, ಹಿಂದೂ ಧರ್ಮಶಾಸ್ತ್ರ ತಿಳಿಸುವ ಗ್ರಂಥ ಪ್ರದರ್ಶಿನಿ ಕಕ್ಷೆ, ಹೀಗೆ ವಿವಿಧ ಕಕ್ಷೆಗಳನ್ನು ಹಾಕಲಾಯಿತು. ಈ ಅಧಿವೇಶನದ ವಾರ್ತೆಯನ್ನು ಅನೇಕ ಮಾಧ್ಯಮಗಳು ಪ್ರಕಟಿಸಿದವು.
ಹೀಗೆ ಭಗವಂತನ ಕೃಪೆ ಮತ್ತು ಸಂತರ ಸಂಕಲ್ಪದಿಂದ ಈ ಅಧಿವೇಶನವು ಯಶಸ್ವಿಯಾಗಿ ನೆರವೇರಿತು. ಇದಕ್ಕಾಗಿ ಕೈಜೋಡಿಸಿದ ಸಮಸ್ತ ಧರ್ಮ ಪ್ರೇಮಿಗಳಿಗೆ ಹಿಂದೂ ಜನಜಾಗೃತಿ ಸಮಿತಿಯು ಆಭಾರಿಯಾಗಿದೆ. ಬನ್ನಿ, ಎಲ್ಲರೂ ಒಂದಾಗೋಣ ಮತ್ತು ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ಸಂಘಟಿತರಾಗಿ ಕಾರ್ಯ ಮಾಡೋಣ. ಜಯತು ಜಯತು ಹಿಂದೂ ರಾಷ್ಟ್ರಂ. ನಮ್ಮ ಸಂಪರ್ಕ ಒಂಬತ್ತು ಮೂರು ನಾಲ್ಕು ಮೂರು ಸೊನ್ನೆ ಒಂದು ಏಳು ಸೊನ್ನೆ ಸೊನ್ನೆ ಒಂದು. ನಮ್ಮ ಜಾಲತಾಣ W W W dot Hindu Jagruti dot O R G.